ನಮಸ್ಕಾರ ವೀಕ್ಷಕರೇ ಎಲ್ಲರಿಗೂ. ನಾನು ಗುರೆಳ್ಳು ಚಟ್ನಿ, ಶೇಂಗಾ ಚಟ್ನಿ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಹೆಂಗೆ ಮಾಡ್ತಾರಲ್ಲ ರೀ, ಹಂಗೆ ಚಟ್ನಿಗಳು ಮಾಡಿ ತೋರ್ಸಕತ್ತೀನಿ ನೋಡಿರಿ. ಮೊದಲಿಗೆ ನಾನು ಹಸಿ ಶೇಂಗಾ ಕಾಳು ತೊಗೊಂಡಿನಿ ನೋಡಿರಿ. ಈಗ ಶೇಂಗಾ ಕಾಳು ಒಂದು ಕಡವಂಗಿ ಕಾಸಕ್ಕೆ ಇಟ್ಟಿದ್ದಿರಲ್ಲ ನಾನು, ಆ ಕಡವಂಗಿ ಒಳಗೆ ಶೇಂಗಾ ಕಾಳು ಹಾಕಿದ್ದೀನಿ ನೋಡಿರಿ ನಾನು. ಇವು ಶೇಂಗಾ ಕಾಳು ಈಗ ಚಂದಾಗಿ ಸಣ್ಣ ಉರಿ ಮ್ಯಾಲೆ ಒಂದು 5ರಿಂದ ಒಂದು 10 ನಿಮಿಷ ಹುರ್ಕೋಬೇಕ್ರಿ. ಫುಲ್ ಸಣ್ಣ ಉರಿ ಮೇಲೆ ನಾವು ಎಷ್ಟು ಚಂದ ಹುರ್ಕೋತಿರಲ್ಲ ಅಷ್ಟು ಚಂದ ಚಟ್ನಿ ಆಗ್ತೈತ್ರಿ ಇದು. ಇಲ್ಲಕಂದ್ರೆ ಜೋರು ಗ್ಯಾಸ್ ಇಟ್ಟು ಬಡ ಬಡ ಹುರ್ಕೊಂಡಿವಿ ಅಂದ್ರೆ ಎಲ್ಲ ಹೊತ್ತಿ ಬಿಡ್ತಾವೆ ರೀ. ಹೊತ್ತಿದ್ರೆ ಒಂತಿ ಚಟ್ನಿ ಅಂತಿ ಕೆಟ್ಟಂಗನ ಅದ. ಈಗ ನೋಡಿರಿ, ಒಂದು 10 ನಿಮಿಷ ಹುರ್ಕೊಂಡೀನಿ ರೀ ನಾನು ಸಣ್ಣ ಗ್ಯಾಸ್ ಮೇಲೆ. ಈಗ ಹಿಂಗೆ ಹುರಿದವ್ರಲ್ಲ, ಈಗ ಶಪ್ಪಿ ಹಿಂಗೆ ಕೈಲಿ ಸ್ವಲ್ಪ ಇದು ಮಾಡಿದ್ರೆ ಹಿಂಗೆ ಶಪ್ಪಿ ಹೋಗ್ಬೇಕು ನೋಡಿರಿ. ಈಗ ಶಪ್ಪಿ ಹೋಗಿದಾವೆ ನೋಡ್ರವ, ಅವನ್ನ ಸ್ವಚ್ಛ ಮಾಡ್ಕೊಕೊಡ್ತಾ ಈಗ ಗುರೆಳ್ಳನ್ನು ಹುರ್ಕೊಂಡ್ರಿ ನಾವು. ಈ ಗುರೆಳ್ಳು ಫಸ್ಟಿಗೆ ನಾನು ಅದೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡೇನಿ ರೀ. ಯಾಕಂದ್ರೆ ಸಣ್ಣ ನುಸುಕದು ಇರ್ತೈತ್ರಲ್ಲ, ಅವನ್ನೆಲ್ಲ ತೊಳೆದು ಅವನ್ನೆಲ್ಲ ಸ್ವಚ್ಛ ಮಾಡಿ ಒಣಗಿಸಿ ಇಟ್ಕೊಂಡಿದ್ದೆ ರೀ ನಾನು ಮೊದ್ಲು ರೀ. ಈಗ ಅವನು ಒಂದು ಕಡವಂಗ್ಯಾಗ ಹಾಕಿ ಹುರಿಯಾಕತ್ತೀನಿ ನೋಡಿರಿ ನಾನು. ಅವನು ಒಂದು 5 ನಿಮಿಷ ರೀ ಸಣ್ಣ ಗ್ಯಾಸ್ ಮೇಲೆ ಚಟಪಟ ಚಟಪಟ ಅನ್ನೋವರೆಗೂ ರೀ ಹುರ್ಕೋಬೇಕು ರೀ. ನಾವು ಎಷ್ಟು ಚಂದ ಹುರ್ಕೋತಿರಲ್ಲ ಅಷ್ಟು ಚಂದ ಚಲೋ ಬಾಯಾಗ ಅಷ್ಟು ಟೇಸ್ಟ್ ಕೊಡೋದು ಚಟ್ನಿ ಆಕೈತೆ ರೀ. ಒಂದು 5 ನಿಮಿಷ ನಾವು ಚಂದಾಗೆ ಹುರ್ಕೊಂಡಿವಪ್ಪ ಅಂದ್ರೆ ಮುಗಿದು ಹೋಕ್ಕೈತ್ರಿ. ಏನು ಚಟ್ನಿ, ಎರಡು ಚಟ್ನಿ ಮಾಡೋಕೇನು ಲೇಟ್ ಅಂತ ಆಗಂಗಿಲ್ಲ. ಇವನ್ನ ಸ್ವಲ್ಪ ಹುರಿದು ಇಟ್ಕೊಂಡಿವಿ ಅಂದ್ರೆ ಒಂದು 10 ನಿಮಿಷದಾಗ ಚಟ್ನಿ ರೆಡಿ ಆಗಿಬಿಡ್ತೈತೆ ರೀ. ಈಗ ಹುರಿದವು ನೋಡ್ರಿ ಇವ, ಹುರಿದದ್ದು ಕಲರ ಗೊತ್ತಾಗ್ಬಿಡ್ತೈತೆ ರೀ. ಈಗ ಹುರಿದು ಅವನ್ನ ತೆಗೆದಿಟ್ಕೊಡ್ದು ಈಗ ಶೇಂಗಾ ಕಾಳು ಸ್ವಚ್ಛ ಮಾಡ್ಕೊಂಡೀನಿ ನೋಡ್ರಿ ನಾನು. ಶೇಂಗಾ ಕಾಳು ಅವನ್ನೆಲ್ಲ ಮ್ಯಾಲಿನ ಚಪ್ಪಿ ತೆಗೆದು ಮರದಾಗ ಹಾಕಿ ಕೇರಿ ಅವನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡೀನಿ ರೀ. ಈಗ ಒಂದು ಮಿಕ್ಸಿ ಜಾರ್ನಾಗ ಹಾಕಿದ್ದೀನಿ ನೋಡಿರಿ. ಮಿಕ್ಸಿ ಒಳಗೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಹಾಕತ್ತೀನಿ ನೋಡಿರಿ ನಾನು. ಜವಾರಿ ಬೆಳ್ಳುಳ್ಳಿರಲ್ಲ, ಹಿಂಗಾಗಿ ಮ್ಯಾಲೆ ಚಪ್ಪಿ ಅದು ಏನು ತೆಗ್ದಿಲ್ಲ, ಹಂಗೆ ಹಾಕತ್ತೀನಿ. ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ದೀನಿ ರೀ. ಈಗ ಖಾರ ಎಷ್ಟು ಬೇಕಿರಲ್ಲ ನಿಮಗೆ ನೋಡಿಕೊಂಡು ಖಾರ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ. ಉಪ್ಪು ಹಾಕಿ ಒಮ್ಮೆ ಬಂದ್ ಮಾಡೋದು ಚಾಲು ಮಾಡೋದು ಅಂಥೇಳಿ ಒಂದು 2-3 ಸುತ್ತು ನಾವು ಚಾಲು ಇದು ಮಾಡ್ಬೇಕು ರೀ ಚಟ್ನಿ. ಈಗ ಚಟ್ನಿ ನಮ್ಮದು ರೆಡಿ ಆಗೈತೆ ನೋಡಿರಿ. ಈಗ ನೋಡಿರಿ, ಹಿಂಗೆ ನಾವು ಕೈಲೇ ಸ್ವಲ್ಪ ಮುದ್ದೆ ಮಾಡಿದ್ರೆ ಮುದ್ದೆ ಆಗ್ಬೇಕು ರೀ ಚಟ್ನಿ. ಅಂದ್ರನ ಸ್ವಲ್ಪ ಶೇಂಗಾ ಎಣ್ಣೆ ಬಿಟ್ಟು ಬಾಯಾಗ ಟೇಸ್ಟ್ ಕೊಡ್ತೈತೆ ರೀ ಇದು. ಈಗ ಉದುರು ಉದುರಾಗಿ ಇದು ಚಟ್ನಿನೂ ರೆಡಿ ಆಗೈತೆ ನೋಡಿರಿ. ಈಗ ಈ ಚಟ್ನಿ ಸೈಡ್ ತೆಗೆದಿಟ್ಕೊಂಡು ಅದ ಮಿಕ್ಸಿಗೆನ ಈಗ ಗುರೆಳ್ಳು ಏನು ಹುರಿದಿಟ್ಕೊಂಡಿದ್ದಿರಲ್ಲ, ಆ ಗುರೆಳ್ಳನ್ನು ಹಾಕಿದ್ದೀನಿ ನೋಡಿರಿ. ಈಗ ಗುರೆಳ್ಳಿಗೆ ಏನೂ ಹಾಕಾಕತ್ತಿಲ್ಲ ರೀ ನಾನು, ಹಂಗೆ ಮಿಕ್ಸಿ ಮಾಡಾಕತ್ತೀನಿ ರೀ. ಈ ಬೆಳ್ಳುಳ್ಳಿ ಅದು ಹಾಕಿ ನಾವು ಮೊದ್ಲು ಮಿಕ್ಸಿ ಮಾಡಿದ್ದೀವಿ ಅಂದ್ರೆ ಅಷ್ಟೊಂದು ಸಣ್ಣ ಆಗಂಗಿಲ್ಲ ರೀ ಇದು. ಫಸ್ಟಿಗೆನ ಗುರೆಳ್ಳು ಹಂಗೆ ಹಾಕಿ ಮಿಕ್ಸಿ ಮಾಡಿಕೊಂಡು ಸಣ್ಣ ಆದಿಂದ ನೋಡಿಕೊಂಡು ಖಾರ ಹಾಕ್ಬೇಕು ರೀ. ಈಗ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಹಾಕಿರಿ. ಖಾರ ಹಾಕಿ ಮತ್ತು ಸ್ವಲ್ಪ ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಉಪ್ಪು ಹಾಕಿದ್ರೆ ಮುಗಿದು ಹೋತ್ರಿ ಇದು ಚಟ್ನಿ. ಇದಕ್ಕೇನು ಹುಳಿ ಅದು ಹಾಕ್ಬೇಕಂತ ಏನಿಲ್ಲ, ನೀವು ಹುಳಿ ಹಾಕ್ತಾನಂದ್ರೆ ಹಾಕ್ಬೋದು ರೀ ಸ್ವಲ್ಪ ಹುಣಸೆ ಹಣ್ಣು. ನಾನು ಹುಣಸೆ ಹಣ್ಣು ಹಾಕಾಕತ್ತಿಲ್ಲ. ಈಗ ಇಷ್ಟ ಮಿಕ್ಸಿ ಮಾಡ್ಕೊಂಡು ಬಂದ್ರಿ ಅಂದ್ರೆ ಆತು ನೋಡ್ರಿ, ಈಗ ಚಟ್ನಿ ರೆಡಿ ಇದೆ.
ಒಂದು 10 ನಿಮಿಷದಾಗ ಎರಡು ಚಟ್ನಿ ರೆಡಿ. ಇದು ರೀ ಹಿಂಗೆ ನಾವು ಕೈಲೇ ಸ್ವಲ್ಪ ಮುದ್ದೆ ಮಾಡಿದ್ರೆ ಮುದ್ದೆ ಆಗ್ಬೇಕು ರೀ. ಯಾಕಂದ್ರೆ ಅದು ಗುರೆಳ್ಳು ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು ರೀ, ಅಂದ್ರನ ಚಲೋ ಬಾಯಾಗ ರುಚಿ ಹತ್ತೈತೆ ರೀ ಅದು. ಇವೆರಡು ಶೇಂಗಾ ಚಟ್ನಿ ಆಯ್ತು, ಗುರೆಳ್ಳು ಚಟ್ನಿ ಆಯ್ತು, ಸ್ವಲ್ಪ ಇದ್ದು ಅಂದ್ರೆ ಕಟಕ್ ರೊಟ್ಟಿ, ಮೊಸರು, ಇಲ್ಲಿಗೆ ಬಿಸಿ ಬಿಸಿ ರೊಟ್ಟ್ಯಾಗ ಆಯ್ತು, ಅನ್ನದ ಹಿಂಬಾಲೆ ಆಯ್ತು, ಎಲ್ಲದ್ರ ಹಿಂಬಾಲೆನೂ ನಡಿತೈತೆ ರೀ. ಯಾವ್ದಾರ ಪಲ್ಯಕ್ಕೂ ಗುರೆಳ್ಳು ಚಟ್ನಿ ಅಥವಾ ಶೇಂಗಾ ಚಟ್ನಿ ಹಾಕೋದಾತಂದ್ರೆ ಇದು ಸ್ವಲ್ಪ ಇತ್ತಂದ್ರೆ ಹಾಕಿದ್ರೆ ಅದು ನಡಿತೈತೆ ರೀ. ಮನ್ಯಾಗ ಚಟ್ನಿ ಇತ್ತಪ್ಪ ಅಂದ್ರೆ ಪಲ್ಯಕ್ಕೆ ಏನೂ ಇರಲಿಲ್ಲ ಅಂದ್ರೆ ಸ್ವಲ್ಪ ಮೊಸ್ರಿನ ಜೊತೆ ಹಚ್ಕೊಂಡು ಪಟ್ನ ಊಟ ಮಾಡಿಬಿಡ್ಬೋದು ರೀ. ಹಿಂಗಾಗಿ ಮನ್ಯಾಗ ಚಟ್ನಿ ಮಾಡಿ ಇಟ್ಕೊಳಕ ಬೇಕು ರೀ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಿರಲ್ಲ ಅವರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.